ವರ್ಷದಿಂದ ವರ್ಷಕ್ಕೆ ಏನು ಸರ್ಕಾರಿ ಶಾಲೆಗಳ ಪ್ರವೇಶಾತಿ ಕಡಿಮೆ ಆಗ್ತಾ ಇದೆ. ಆದರೆ ಇಲ್ಲೊಂದು ಶಾಲೆ ಅಂದರೆ ಗಡಿ ಭಾಗದಲ್ಲಿ ಇರುವಂಥ ಏನು Sambaragi ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶೇಷವಾಗಿ ಮಕ್ಕಳ ಪ್ರವೇಶಾತಿಯನ್ನು ಪಡೆಯಲು ಮನೆ ಮನೆಗಳಿಗೆ ಹೋಗಿ ಮಕ್ಕಳಿಗೆ ಹಾಗೂ ಪಾಲಕರಿಗೆ ತಿಳಿ ಹೇಳುವ ಮೂಲಕ ಪ್ರವೇಶಾತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಜೊತೆ ಮಾತನಾಡಲಿಕ್ಕೆ ಇಲ್ಲಿಯ ಸ್ಥಳೀಯ ಶಿಕ್ಷಕರಿದ್ದಾರೆ, ಅವ್ರನ್ನ ಮಾತನಾಡಿಸುವಂಥ ಪ್ರಯತ್ನ ಮಾಡೋಣ. ಸರ್, ಈಗಾಗಲೇ ಏನು ಖಾಸಗಿ ಶಾಲೆಗಳಿಗೆ ಹೋಲಿಸಿದರೆ ಸರ್ಕಾರಿ ಶಾಲೆಗಳಿಗೆ ಪ್ರವೇಶಾತಿ ಕಡಿಮೆ ಆಗ್ತಾ ಇದ್ದಾವೆ, ನೀವು ಯಾವ ರೀತಿ ಯೋಜನೆ ಹಮ್ಮಿಕೊಂಡಿದ್ದೀರಾ?
ನಾನು ಸರ ಎನ್ ಪಿ ಅದ್ಮನಿ ಅಂತ ಹೇಳಿ, ಎನ್ ಪಿ ಅದ್ಮನಿ ಶಿಕ್ಷಕರು, ಸರ್ಕಾರಿ ಮರಾಠಿ ಶಾಲೆಯಲ್ಲಿ ಸಂಬರ್ಗಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ನೋಡ್ರಿ, ಒಂದು ಶಾಲೆ ಪ್ರಾರಂಭೋತ್ಸವ ಆದ ನಂತರ ಹಲವಾರು ಸರ್ಕಾರದ ಏನೇ ಯೋಜನೆಗಳು ಬರ್ತವೆ ಎಲ್ಲ ಚಾಚು ತಪ್ಪದೆ ನಾವು ನಮ್ಮ ಹುಡುಗರಿಗೆ ತಲುಪಿಸ್ತಾ ಇದ್ದೀವಿ. ಪುಸ್ತಕಗಳಾಗ್ಬೋದು, ಬಟ್ಟೆ ಆಗ್ಬೋದು, ಆಮೇಲೆ ಮಧ್ಯಾಹ್ನ ಬಿಸಿ ಊಟದ ಯೋಜನೆ ಆಗಿರ್ಬೋದು, ಆಮೇಲೆ ಶೂ ಸಾಕ್ಸ್ಗಳಾಗಿರ್ಬೋದು, ಎಲ್ಲ ಥರ ಹಾಲು ಯೋಜನೆ, ಶೇಂಗಾ ಚಿಕ್ಕಿ, ತತ್ತಿ, ಬಾಳೆಹಣ್ಣು, ಈ ಕೆಲವೊಂದು ಬಡವರು ಬಡವರ ಹುಡುಗರು ಇರ್ತವೆ, ಅವರಿಗೆ ಪ್ರತಿಯೊಂದು ಕೊಂಡು ತರೋದಾಗೋದಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಹಲವಾರು ಯೋಜನೆಗಳನ್ನು ತಂದಿದೆ. ಆ ಎಲ್ಲ ಯೋಜನೆಗಳನ್ನು ನಾವು ಚಾಚು ತಪ್ಪದೆ ನಮ್ಮ ಸರ್ಕಾರಿ ಕನ್ನಡ ಹಾಗೂ ಸರ್ಕಾರಿ ಮರಾಠಿ ಶಾಲೆಯ ಸಂಬರ್ಗಿಯಲ್ಲಿ ಚಾಚು ತಪ್ಪದೆ ಎಲ್ಲ ಉಪಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೇವೆ, ಪ್ರತಿಯೊಂದು ಹುಡುಗರಿಗೆ ತಲುಪಿಸ್ತಾ ಇದ್ದೇವೆ.
ಸರ್, ಈಗ ಕೆಲವೊಂದಿಷ್ಟು ಪಾಲಕರಿಗೆ ಗೊತ್ತಿಲ್ಲ ಇಲ್ಲಿರುವಂಥ ಯೋಜನೆಗಳು ಯಾವಿದಾವೆ ಏನಿಲ್ಲ ಅಂತೇಳಿ. ಈಗಾಗಲೇ ನೀವು ಪ್ರತಿ ಮನೆ ಮನೆಗೆ ಹೋಗಿ ಪಾಲಕರಿಗೆ ಹೇಳ್ತಾ ಇದ್ದೀರಿ, ಏನು ಹೇಳ್ತಾ ಇದ್ದೀರಾ ಅಂತ?
ನಾವು ಪ್ರತಿ ಮನೆಗೆ ಮನೆಗೆ ಹೋಗಿ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಮಕ್ ಪಾಲಕರಿಗೆಲ್ಲ ಹೇಳ್ತೀವಿ. ಆ ಸರ್ಕಾರಿ ಎಲ್ಲ ಸೌಲಭ್ಯಗಳನ್ನು ಮುಟ್ಟಿಸುವಂಥ ಶಿಕ್ಷಕರು ನಮ್ಮ ಜವಾಬ್ದಾರಿ ಐತಿ. ತಮ್ಮ ಮಕ್ಕಳನ್ನು ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿದ್ರೆ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಕೊಡ್ತೀವಿ. ಈ ವರ್ಷ ಏನಾಗೈತೆ ಅಂದ್ರೆ ಐದು ವರ್ಷ ಐದು ತಿಂಗಳು ಜೂನ್ ಒಂದಕ್ಕೆ ತಾರೀಕಿಗೆ ಎಲ್ಲ ಮಕ್ಕಳನ್ನು ಸೇರ್ಪಡೆ ಮಾಡ್ಕೊಳ್ಬೇಕು ಅಂತ ಹೇಳಿ ಒಂದನೇ ಕ್ಲಾಸಿಗೆ ಅಂತ ಸರ್ಕಾರ ಈಗಾಗಲೇ ನಿರ್ದೇಶನ ಕೊಟ್ಟಿದೆ. ಅದಕ್ಕಾಗಿ ಈ ಸಾರಿ ನಾವು ಪ್ರತಿ ಶಾಲೆ ಪ್ರಾರಂಭೋತ್ಸವದಿಂದ ಪ್ರತಿ ತಿಂಗಳು ಪ್ರತಿ ತಿಂಗಳು ಘಟಕ ಪರೀಕ್ಷೆಗಳನ್ನು ತೆಗೆದುಕೊಳ್ತಾ, ಮಕ್ಕಳ ಪಾಲಕರ ಮೀಟಿಂಗ್ಗಳನ್ನು ತೆಗೆದುಕೊಳ್ತಾ, ಮಕ್ಕಳ ಪ್ರಗತಿಯನ್ನು ದಿನ ದಿನ ವಾರಕ್ಕೆ ವಾರಕ್ಕೆ ಪಾಲಕರಿಗೆ ತಿಳಿಸ್ತಾ, ಒಟ್ಟಿಗೆ ಒಟ್ಟು ಟೋಟಲಾಗಿ ಒಟ್ಟಾಗಿ ಹೇಳುವುದು ಅಂತಂದರೆ ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗಿಂತ ಯಾವುದಕ್ಕೂ ಕಡಿಮೆ ಇಲ್ಲ. ನಾವು ಆಧುನಿಕವಾಗಿ ಗುಣಾತ್ಮಕ ಶಿಕ್ಷಣವನ್ನು ಕೊಡುವಲ್ಲಿ ನಾವು ಎತ್ತಿದ ಕೈ ನಮ್ಮ ಶಾಲೆ ಸರ್ಕಾರಿ ಶಾಲೆ ಅಂತ ನಾ ಹೇಳ್ತಾ ಇದ್ದೀನಿ.
ಈಗಾಗಲೇ ಏನು ಪಟ್ಟಣ ಪ್ರದೇಶಗಳಲ್ಲಾಗಿರ್ಬೋದು, ಗ್ರಾಮೀಣ ಪ್ರದೇಶಗಳಾಗಿರ್ಬೋದು, ಏನು ಖಾಸಗಿ ಶಾಲೆಗಳು ಮನೆ ಮನೆಗೆ ಹೋಗಿ ಮಕ್ಕಳಿಗೆ ತಮ್ಮ ಶಾಲೆಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ Sambaragi ಗ್ರಾಮದಲ್ಲಿ ಅಂದರೆ ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಲ್ಲಿರುವಂಥ ಏನು Sambaragi ಗ್ರಾಮದ ಶಿಕ್ಷಕರು ವಿನೂತನ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಪಾಲಕರಿಗೆ ಹೇಳುವುದರ ಮೂಲಕ ಪ್ರವೇಶಾತಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಇದೇ ರೀತಿ ಕರ್ನಾಟಕದ ಪ್ರತಿಯೊಂದು ಶಾಲೆಗಳಲ್ಲೂ ಏನು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಕೂಡ ಪ್ರತಿಯೊಂದು ಗ್ರಾಮಗಳಿಗೆ ಹೋಗಿ ಮಕ್ಕಳಿಗೆ ತಿಳಿ ಹೇಳುವುದರ ಜೊತೆಗೆ ಶಿಕ್ಷಕರ ಶಿಕ್ಷಕರು ಪಾಲಕರಿಗೆ ತಿಳಿ ಹೇಳುವುದು ಪ್ರಮುಖ ಪಾತ್ರ ವಹಿಸುವಂಥದ್ದು. ಅದೇ ರೀತಿಯಾಗಿ ನ್ಯೂಸ್ ಫಸ್ಟ್ ಹೇಳೋದು ಇಷ್ಟೇ, ಏನು ಪ್ರತಿಯೊಬ್ಬ ಪಾಲಕರು ಕೂಡ ಏನು ಸರ್ಕಾರಿ ಶಿಕ್ಷಕರು ತಮ್ಮ ತಮ್ಮ ಗ್ರಾಮಗಳಲ್ಲಿ, ಪಟ್ಟಣಗಳಲ್ಲಿ ಇರುವಂತಹ ಶಾಲೆಗಳಿಗೆ ಹೋಗಿ ಏನು ಮಕ್ಕಳಿಗೆ ಹಾಗೂ ಪಾಲಕರಿಗೆ ತಿಳಿ ಹೇಳುವಂತಹ ಕೆಲಸ ಆಗಬೇಕಾಗಿರುವಂತಹದ್ದು. ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಸಂಜಯ್ ಕೋಲ್ಗಿ, ನ್ಯೂಸ್ ಫಸ್ಟ್, ಚಿಕ್ಕೋಡಿ. ಓಕೆ, ವರ್ಷದಿಂದ ವರ್ಷಕ್ಕೆ ಏನು ಸರ್ಕಾರಿ ಶಾಲೆಗಳ ಪ್ರವೇಶಾತಿ ಕಡಿಮೆ ಆಗ್ತಾ ಇದೆ. ಆದರೆ ಇಲ್ಲೊಂದು ಶಾಲೆ ಅಂದರೆ ಗಡಿ ಭಾಗದಲ್ಲಿ ಇರುವಂತಹ ಏನು Sambaragi ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶೇಷವಾಗಿ ಮಕ್ಕಳ ಪ್ರವೇಶಾತಿಯನ್ನು ಪಡೆಯಲು ಮನೆ ಮನೆಗಳಿಗೆ ಹೋಗಿ ಮಕ್ಕಳಿಗೆ ಹಾಗೂ ಪಾಲಕರಿಗೆ ತಿಳಿ ಹೇಳುವ ಮೂಲಕ ಪ್ರವೇಶಾತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಜೊತೆ ಮಾತನಾಡಲಿಕ್ಕೆ ಇಲ್ಲಿಯ ಸ್ಥಳೀಯ ಶಿಕ್ಷಕರಿದ್ದಾರೆ, ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡೋಣ. ಸರ್, ಈಗಾಗಲೇ ಏನು ಖಾಸಗಿ ಶಾಲೆಗಳಿಗೆ ಹೋಲಿಸಿದರೆ ಸರ್ಕಾರಿ ಶಾಲೆಗಳಿಗೆ ಪ್ರವೇಶಾತಿ ಕಡಿಮೆ ಆಗ್ತಾ ಇದ್ದಾವೆ, ನೀವು ಯಾವ ರೀತಿ ಯೋಜನೆ ಹಮ್ಮಿಕೊಂಡಿದ್ದೀರಾ?
ನಾನು ಸರ ಎನ್ ಪಿ ಅದ್ಮನಿ ಅಂತ ಹೇಳಿ, ಎನ್ ಪಿ ಅದ್ಮನಿ ಶಿಕ್ಷಕರು, ಸರ್ಕಾರಿ ಮರಾಠಿ ಶಾಲೆಯಲ್ಲಿ ಸಂಬರ್ಗಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ನೋಡ್ರಿ, ಒಂದು ಶಾಲೆ ಪ್ರಾರಂಭೋತ್ಸವ ಆದ ನಂತರ ಹಲವಾರು ಸರ್ಕಾರದ ಏನು ಯೋಜನೆಗಳು ಬರ್ತವೆ ಎಲ್ಲ ಚಾಚು ತಪ್ಪದೆ ನಾವು ನಮ್ಮ ಹುಡುಗರಿಗೆ ತಲುಪಿಸ್ತಾ ಇದ್ದೀವಿ. ಪುಸ್ತಕಗಳಾಗ್ಬೋದು, ಬಟ್ಟೆ ಆಗ್ಬೋದು, ಆಮೇಲೆ ಮಧ್ಯಾಹ್ನ ಬಿಸಿ ಊಟದ ಯೋಜನೆ ಆಗಿರ್ಬೋದು, ಆಮೇಲೆ ಶೂ ಸಾಕ್ಸ್ಗಳಾಗಿರ್ಬೋದು, ಎಲ್ಲ ಥರ ಹಾಲು ಯೋಜನೆ, ಶೇಂಗಾ ಚಿಕ್ಕಿ, ತತ್ತಿ, ಬಾಳೆಹಣ್ಣು, ಈ ಕೆಲವೊಂದು ಬಡವರು ಬಡವರ ಹುಡುಗರು ಇರ್ತವೆ, ಅವರಿಗೆ ಪ್ರತಿಯೊಂದು ಕೊಂಡು ತರೋದಾಗೋದಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಹಲವಾರು ಯೋಜನೆಗಳನ್ನು ತಂದಿದೆ. ಆ ಎಲ್ಲ ಯೋಜನೆಗಳನ್ನು ನಾವು ಚಾಚು ತಪ್ಪದೆ ನಮ್ಮ ಸರ್ಕಾರಿ ಕನ್ನಡ ಹಾಗೂ ಸರ್ಕಾರಿ ಮರಾಠಿ ಶಾಲೆಯ ಸಂಬರ್ಗಿಯಲ್ಲಿ ಚಾಚು ತಪ್ಪದೆ ಎಲ್ಲ ಉಪಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೇವೆ, ಪ್ರತಿಯೊಂದು ಹುಡುಗರಿಗೆ ತಲುಪಿಸ್ತಾ ಇದ್ದೇವೆ.
ಸರ್, ಈಗ ಕೆಲವೊಂದಿಷ್ಟು ಪಾಲಕರಿಗೆ ಗೊತ್ತಿಲ್ಲ ಇಲ್ಲಿರುವಂತಹ ಯೋಜನೆಗಳು ಯಾವಿದಾವೆ ಏನಿಲ್ಲ ಅಂತ. ಈಗಾಗಲೇ ನೀವು ಪ್ರತಿ ಮನೆ ಮನೆಗೆ ಹೋಗಿ ಪಾಲಕರಿಗೆ ಹೇಳ್ತಾ ಇದ್ರಿ, ಏನು ಹೇಳ್ತಾ ಇದ್ದೀರಾ ಅಂತ?
ನಾವು ಪ್ರತಿ ಮನೆಗೆ ಮನೆಗೆ ಹೋಗಿ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಮಕ್ ಪಾಲಕರಿಗೆಲ್ಲ ಹೇಳ್ತೀವಿ. ಆ ಸರ್ಕಾರಿ ಎಲ್ಲ ಸೌಲಭ್ಯಗಳನ್ನು ಮುಟ್ಟಿಸುವಂಥ ಶಿಕ್ಷಕರು ನಮ್ಮ ಜವಾಬ್ದಾರಿ ಐತಿ. ತಮ್ಮ ಮಕ್ಕಳನ್ನು ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿದ್ರೆ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಕೊಡ್ತೀವಿ. ಈ ವರ್ಷ ಏನಾಗೈತೆ ಅಂದ್ರೆ ಐದು ವರ್ಷ ಐದು ತಿಂಗಳು ಜೂನ್ ಒಂದಕ್ಕೆ ತಾರೀಕಿಗೆ ಎಲ್ಲ ಮಕ್ಕಳನ್ನು ಸೇರ್ಪಡೆ ಮಾಡ್ಕೊಳ್ಬೇಕು ಅಂತ ಹೇಳಿ ಒಂದನೇ ಕ್ಲಾಸಿಗೆ ಅಂತ ಸರ್ಕಾರ ಈಗಾಗಲೇ ನಿರ್ದೇಶನ ಕೊಟ್ಟಿದೆ. ಅದಕ್ಕಾಗಿ ಈ ಸಾರಿ ನಾವು ಪ್ರತಿ ಶಾಲೆ ಪ್ರಾರಂಭೋತ್ಸವದಿಂದ ಪ್ರತಿ ತಿಂಗಳು ಪ್ರತಿ ತಿಂಗಳು ಘಟಕ ಪರೀಕ್ಷೆಗಳನ್ನು ತೆಗೆದುಕೊಳ್ತಾ, ಮಕ್ಕಳ ಪಾಲಕರ ಮೀಟಿಂಗ್ಗಳನ್ನು ತೆಗೆದುಕೊಳ್ತಾ, ಮಕ್ಕಳ ಪ್ರಗತಿಯನ್ನು ದಿನ ದಿನ ವಾರಕ್ಕೆ ವಾರಕ್ಕೆ ಪಾಲಕರಿಗೆ ತಿಳಿಸ್ತಾ, ಒಟ್ಟಿಗೆ ಒಟ್ಟು ಟೋಟಲ್ ಆಗಿ ಒಟ್ಟಾಗಿ ಹೇಳುವುದು ಅಂತಂದ್ರೆ ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗಿಂತ ಯಾವುದಕ್ಕೂ ಕಡಿಮೆ ಇಲ್ಲ. ನಾವು ಆಧುನಿಕವಾಗಿ ಗುಣಾತ್ಮಕ ಶಿಕ್ಷಣವನ್ನು ಕೊಡುವಲ್ಲಿ ನಾವು ಎತ್ತಿದ ಕೈ ನಮ್ಮ ಶಾಲೆ ಸರ್ಕಾರಿ ಶಾಲೆ ಅಂತ ನಾ ಹೇಳ್ತಾ ಇದ್ದೀನಿ.
ಈಗಾಗಲೇ ಏನು ಪಟ್ಟಣ ಪ್ರದೇಶಗಳಲ್ಲಾಗಿರ್ಬೋದು, ಗ್ರಾಮೀಣ ಪ್ರದೇಶಗಳಾಗಿರ್ಬೋದು, ಏನು ಖಾಸಗಿ ಶಾಲೆಗಳು ಮನೆ ಮನೆಗೆ ಹೋಗಿ ಮಕ್ಕಳಿಗೆ ತಮ್ಮ ಶಾಲೆಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ Sambaragi ಗ್ರಾಮದಲ್ಲಿ ಅಂದರೆ ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಲ್ಲಿರುವಂತಹ ಏನು Sambaragi ಗ್ರಾಮದ ಶಿಕ್ಷಕರು ವಿನೂತನ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಪಾಲಕರಿಗೆ ಹೇಳುವುದರ ಮೂಲಕ ಪ್ರವೇಶಾತಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಇದೇ ರೀತಿ ಕರ್ನಾಟಕದ ಪ್ರತಿಯೊಂದು ಶಾಲೆಗಳಲ್ಲೂ ಏನು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಕೂಡ ಪ್ರತಿಯೊಂದು ಗ್ರಾಮಗಳಿಗೆ ಹೋಗಿ ಮಕ್ಕಳಿಗೆ ತಿಳಿ ಹೇಳುವುದರ ಜೊತೆಗೆ ಶಿಕ್ಷಕರ ಶಿಕ್ಷಕರು ಪಾಲಕರಿಗೆ ತಿಳಿ ಹೇಳುವುದು ಪ್ರಮುಖ ಪಾತ್ರ ವಹಿಸುವಂಥದ್ದು. ಅದೇ ರೀತಿಯಾಗಿ ನ್ಯೂಸ್ ಫಸ್ಟ್ ಹೇಳೋದು ಇಷ್ಟೇ, ಏನು ಪ್ರತಿಯೊಬ್ಬ ಪಾಲಕರು ಕೂಡ ಏನು ಸರ್ಕಾರಿ ಶಿಕ್ಷಕರು ತಮ್ಮ ತಮ್ಮ ಗ್ರಾಮಗಳಲ್ಲಿ, ಪಟ್ಟಣಗಳಲ್ಲಿ ಇರುವಂತಹ ಶಾಲೆಗಳಿಗೆ ಹೋಗಿ ಏನು ಮಕ್ಕಳಿಗೆ ಹಾಗೂ ಪಾಲಕರಿಗೆ ತಿಳಿ ಹೇಳುವಂತಹ ಕೆಲಸ ಆಗಬೇಕಾಗಿರುವಂತಹದ್ದು. ಕ್ಯಾಮರಾ ಪರ್ಸನ್ ಸುನೀಲ್ ಜೊತೆ ಸಂಜಯ್ ಕೌಲಗಿ, ನ್ಯೂಸ್ ಫಸ್ಟ್, ಚಿಕ್ಕೋಡಿ.